ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತ ಹೇಳ್ತಾರೆ. ಆ ಕಾಲ ಎಲ್ಲ ಹೋಯ್ತೀಗ. ಕರುಳ ಕುಡಿಯನ್ನೇ ಕೊಂದ ಪಾಪಿ ತಾಯಿ ತೊರೆಯಲ್ಲಿ ಮುಳುಗಿಸಿ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ಹಾಸನದ ಚನ್ನರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಜನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ತಾಯಿಯಂತೆ ತೊರೆಯಲ್ಲಿ ಮುಳುಗಿಸಿ 6 ವರ್ಷದ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತರು. ಆ ಕಾಲ ಎಲ್ಲ ಹೋಯಿ ಸುಮಾರು ವರ್ಷನೇ ಕಳೆದೋಗ್ಬಿಟ್ಟಿದೆ. ಈಗ 6 ವರ್ಷದ ಮಗಳನ್ನ ಸ್ವಂತ ತಾಯಿ ಹತ್ಯೆ ಮಾಡಿದ್ದಾಳೆ. ಸದ್ಯ ಮೇಲ್ನೋಟಕ್ಕೀಗ ಮಾನಸಿಕ ಖಿನ್ನತೆಗೆ ತಾಯಿ ಒಳಗಾಗಿದ್ಲು ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ತಾನು ಸಾಯುವುದಾಗಿ ಕಿರ್ಚಾಡ್ತಾ ಇರುವಂತ ಶ್ವೇತಾ, ಸ್ಥಳೀಯರು ಬಂದು ಮಗುವನ್ನ ನೀರಿನಿಂದ ರಕ್ಷಣೆ ಮಾಡುವಷ್ಟರಲ್ಲಿ ಮಗು ಪ್ರಾಣ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣದ ಜಿನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಶ್ವೇತ ಎಂಬ ಮಹಿಳೆಯಿಂದ ಕೃತ್ಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಶಿವಮೊಗ್ಗದ ಮೂಲದ ರಘು ಎಂಬುವರನ್ನ ಮದುವೆ ಆಗಿದ್ದ ಶ್ವೇತಾ ತನ್ನ ತವರು ಮನೆಗೆ ಆಗಾಗ ಬಂದು ಉಳಿದುಕೊಳ್ತಾ ಇರುವಂತಹ ಶ್ವೇತಾ ಕಳೆದ 5 ವರ್ಷದಿಂದ ಗಂಡನ ಮನೆ ಶಿವಮೊಗ್ಗ ಮನೆ ಬಿಟ್ಟು ತವರು ಮನೆಯಲ್ಲಿರುವಂತಹ ಶ್ವೇತಾ ಪತಿಯಿಂದ ವಿಚ್ಛೇದನ ಪಡೆಯಲು ಕೂಡ ಮುಂದಾಗಿದ್ಲಂತೆ ಶ್ವೇತಾ. ಸದ್ಯ ಈಗ ಶ್ವೇತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹಿರಿಸಾವೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತ ಹೇಳ್ತಾರೆ. ಆ ಕಾಲ ಎಲ್ಲ ಹೋಯ್ತೀಗ. ಕರುಳ ಕುಡಿಯನ್ನೇ ಕೊಂದ ಪಾಪಿ ತಾಯಿ ತೊರೆಯಲ್ಲಿ ಮುಳುಗಿಸಿ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ಹಾಸನದ ಚನ್ನರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಜನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ತಾಯಿಯಂತೆ ತೊರೆಯಲ್ಲಿ ಮುಳುಗಿಸಿ 6 ವರ್ಷದ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತರು. ಆ ಕಾಲ ಎಲ್ಲ ಹೋಯಿ ಸುಮಾರು ವರ್ಷನೇ ಕಳೆದೋಗ್ಬಿಟ್ಟಿದೆ. ಈಗ 6 ವರ್ಷದ ಮಗಳನ್ನ ಸ್ವಂತ ತಾಯಿ ಹತ್ಯೆ ಮಾಡಿದ್ದಾಳೆ. ಸದ್ಯ ಮೇಲ್ನೋಟಕ್ಕೀಗ ಮಾನಸಿಕ ಖಿನ್ನತೆಗೆ ತಾಯಿ ಒಳಗಾಗಿದ್ಲು ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ತಾನು ಸಾಯುವುದಾಗಿ ಕಿರ್ಚಾಡ್ತಾ ಇರುವಂತ ಶ್ವೇತಾ, ಸ್ಥಳೀಯರು ಬಂದು ಮಗುವನ್ನ ನೀರಿನಿಂದ ರಕ್ಷಣೆ ಮಾಡುವಷ್ಟರಲ್ಲಿ ಮಗು ಪ್ರಾಣ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣದ ಜಿನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಶ್ವೇತ ಎಂಬ ಮಹಿಳೆಯಿಂದ ಕೃತ್ಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಶಿವಮೊಗ್ಗದ ಮೂಲದ ರಘು ಎಂಬುವರನ್ನ ಮದುವೆ ಆಗಿದ್ದ ಶ್ವೇತಾ ತನ್ನ ತವರು ಮನೆಗೆ ಆಗಾಗ ಬಂದು ಉಳಿದುಕೊಳ್ತಾ ಇರುವಂತಹ ಶ್ವೇತಾ ಕಳೆದ 5 ವರ್ಷದಿಂದ ಗಂಡನ ಮನೆ ಶಿವಮೊಗ್ಗ ಮನೆ ಬಿಟ್ಟು ತವರು ಮನೆಯಲ್ಲಿರುವಂತಹ ಶ್ವೇತಾ ಪತಿಯಿಂದ ವಿಚ್ಛೇದನ ಪಡೆಯಲು ಕೂಡ ಮುಂದಾಗಿದ್ಲಂತೆ ಶ್ವೇತಾ. ಸದ್ಯ ಈಗ ಶ್ವೇತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹಿರಿಸಾವೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ.
ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತ ಹೇಳ್ತಾರೆ. ಆ ಕಾಲ ಎಲ್ಲ ಹೋಯ್ತೀಗ. ಕರುಳ ಕುಡಿಯನ್ನೇ ಕೊಂದ ಪಾಪಿ ತಾಯಿ ತೊರೆಯಲ್ಲಿ ಮುಳುಗಿಸಿ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ಹಾಸನದ ಚನ್ನರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಜನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ತಾಯಿಯಂತೆ ತೊರೆಯಲ್ಲಿ ಮುಳುಗಿಸಿ 6 ವರ್ಷದ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತರು. ಆ ಕಾಲ ಎಲ್ಲ ಹೋಯಿ ಸುಮಾರು ವರ್ಷನೇ ಕಳೆದೋಗ್ಬಿಟ್ಟಿದೆ. ಈಗ 6 ವರ್ಷದ ಮಗಳನ್ನ ಸ್ವಂತ ತಾಯಿ ಹತ್ಯೆ ಮಾಡಿದ್ದಾಳೆ. ಸದ್ಯ ಮೇಲ್ನೋಟಕ್ಕೀಗ ಮಾನಸಿಕ ಖಿನ್ನತೆಗೆ ತಾಯಿ ಒಳಗಾಗಿದ್ಲು ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ತಾನು ತಾಯಿದಾಗಿ ಕಿರ್ಚಾಡ್ತಾ ಇರುವಂತ ಶ್ವೇತಾ, ಸ್ಥಳೀಯರು ಬಂದು ಮಗುವನ್ನ ನೀರಿನಿಂದ ರಕ್ಷಣೆ ಮಾಡುವಷ್ಟರಲ್ಲಿ ಮಗು ಪ್ರಾಣ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣದ ಜಿನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಶ್ವೇತ ಎಂಬ ಮಹಿಳೆಯಿಂದ ಕೃತ್ಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಶಿವಮೊಗ್ಗದ ಮೂಲದ ರಘು ಎಂಬುವರನ್ನ ಮದುವೆ ಆಗಿದ್ದ ಶ್ವೇತಾ ತನ್ನ ತವರು ಮನೆಗೆ ಆಗಾಗ ಬಂದು ಉಳಿದುಕೊಳ್ತಾ ಇರುವಂತಹ ಶ್ವೇತಾ ಕಳೆದ 5 ವರ್ಷದಿಂದ ಗಂಡನ ಮನೆ ಶಿವಮೊಗ್ಗ ಮನೆ ಬಿಟ್ಟು ತವರು ಮನೆಯಲ್ಲಿರುವಂತಹ ಶ್ವೇತಾ ಪತಿಯಿಂದ ವಿಚ್ಛೇದನ ಪಡೆಯಲು ಕೂಡ ಮುಂದಾಗಿದ್ಲಂತೆ ಶ್ವೇತಾ. ಸದ್ಯ ಈಗ ಶ್ವೇತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹಿರಿಸಾವೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತ ಹೇಳ್ತಾರೆ. ಆ ಕಾಲ ಎಲ್ಲ ಹೋಯ್ತೀಗ. ಕರುಳ ಕುಡಿಯನ್ನೇ ಕೊಂದ ಪಾಪಿ ತಾಯಿ ತೊರೆಯಲ್ಲಿ ಮುಳುಗಿಸಿ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ಹಾಸನದ ಚನ್ನರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಜನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ತಾಯಿಯಂತೆ ತೊರೆಯಲ್ಲಿ ಮುಳುಗಿಸಿ 6 ವರ್ಷದ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತರು. ಆ ಕಾಲ ಎಲ್ಲ ಹೋಯಿ ಸುಮಾರು ವರ್ಷನೇ ಕಳೆದೋಗ್ಬಿಟ್ಟಿದೆ. ಈಗ 6 ವರ್ಷದ ಮಗಳನ್ನ ಸ್ವಂತ ತಾಯಿ ಹತ್ಯೆ ಮಾಡಿದ್ದಾಳೆ. ಸದ್ಯ ಮೇಲ್ನೋಟಕ್ಕೀಗ ಮಾನಸಿಕ ಖಿನ್ನತೆಗೆ ತಾಯಿ ಒಳಗಾಗಿದ್ಲು ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ತಾನು ತಾಯಿದಾಗಿ ಕಿರ್ಚಾಡ್ತಾ ಇರುವಂತ ಶ್ವೇತಾ, ಸ್ಥಳೀಯರು ಬಂದು ಮಗುವನ್ನ ನೀರಿನಿಂದ ರಕ್ಷಣೆ ಮಾಡುವಷ್ಟರಲ್ಲಿ ಮಗು ಪ್ರಾಣ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣದ ಜಿನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಶ್ವೇತ ಎಂಬ ಮಹಿಳೆಯಿಂದ ಕೃತ್ಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಶಿವಮೊಗ್ಗದ ಮೂಲದ ರಘು ಎಂಬುವರನ್ನ ಮದುವೆ ಆಗಿದ್ದ ಶ್ವೇತಾ ತನ್ನ ತವರು ಮನೆಗೆ ಆಗಾಗ ಬಂದು ಉಳಿದುಕೊಳ್ತಾ ಇರುವಂತಹ ಶ್ವೇತಾ ಕಳೆದ 5 ವರ್ಷದಿಂದ ಗಂಡನ ಮನೆ ಶಿವಮೊಗ್ಗ ಮನೆ ಬಿಟ್ಟು ತವರು ಮನೆಯಲ್ಲಿರುವಂತಹ ಶ್ವೇತಾ ಪತಿಯಿಂದ ವಿಚ್ಛೇದನ ಪಡೆಯಲು ಕೂಡ ಮುಂದಾಗಿದ್ಲಂತೆ ಶ್ವೇತಾ. ಸದ್ಯ ಈಗ ಶ್ವೇತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹಿರಿಸಾವೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ.
ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತ ಹೇಳ್ತಾರೆ. ಆ ಕಾಲ ಎಲ್ಲ ಹೋಯ್ತೀಗ. ಕರುಳ ಕುಡಿಯನ್ನೇ ಕೊಂದ ಪಾಪಿ ತಾಯಿ ತೊರೆಯಲ್ಲಿ ಮುಳುಗಿಸಿ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ಹಾಸನದ ಚನ್ನರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಜನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ತಾಯಿಯಂತೆ ತೊರೆಯಲ್ಲಿ ಮುಳುಗಿಸಿ 6 ವರ್ಷದ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತರು. ಆ ಕಾಲ ಎಲ್ಲ ಹೋಯಿ ಸುಮಾರು ವರ್ಷನೇ ಕಳೆದೋಗ್ಬಿಟ್ಟಿದೆ. ಈಗ 6 ವರ್ಷದ ಮಗಳನ್ನ ಸ್ವಂತ ತಾಯಿ ಹತ್ಯೆ ಮಾಡಿದ್ದಾಳೆ. ಸದ್ಯ ಮೇಲ್ನೋಟಕ್ಕೀಗ ಮಾನಸಿಕ ಖಿನ್ನತೆಗೆ ತಾಯಿ ಒಳಗಾಗಿದ್ಲು ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ತಾನು ತಾಯಿದಾಗಿ ಕಿರ್ಚಾಡ್ತಾ ಇರುವಂತ ಶ್ವೇತಾ, ಸ್ಥಳೀಯರು ಬಂದು ಮಗುವನ್ನ ನೀರಿನಿಂದ ರಕ್ಷಣೆ ಮಾಡುವಷ್ಟರಲ್ಲಿ ಮಗು ಪ್ರಾಣ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣದ ಜಿನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಶ್ವೇತ ಎಂಬ ಮಹಿಳೆಯಿಂದ ಕೃತ್ಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಶಿವಮೊಗ್ಗದ ಮೂಲದ ರಘು ಎಂಬುವರನ್ನ ಮದುವೆ ಆಗಿದ್ದ ಶ್ವೇತಾ ತನ್ನ ತವರು ಮನೆಗೆ ಆಗಾಗ ಬಂದು ಉಳಿದುಕೊಳ್ತಾ ಇರುವಂತಹ ಶ್ವೇತಾ ಕಳೆದ 5 ವರ್ಷದಿಂದ ಗಂಡನ ಮನೆ ಶಿವಮೊಗ್ಗ ಮನೆ ಬಿಟ್ಟು ತವರು ಮನೆಯಲ್ಲಿರುವಂತಹ ಶ್ವೇತಾ ಪತಿಯಿಂದ ವಿಚ್ಛೇದನ ಪಡೆಯಲು ಕೂಡ ಮುಂದಾಗಿದ್ಲಂತೆ ಶ್ವೇತಾ. ಸದ್ಯ ಈಗ ಶ್ವೇತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹಿರಿಸಾವೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತ ಹೇಳ್ತಾರೆ. ಆ ಕಾಲ ಎಲ್ಲ ಹೋಯ್ತೀಗ. ಕರುಳ ಕುಡಿಯನ್ನೇ ಕೊಂದ ಪಾಪಿ ತಾಯಿ ತೊರೆಯಲ್ಲಿ ಮುಳುಗಿಸಿ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ಹಾಸನದ ಚನ್ನರಾಯಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಜನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ತಾಯಿಯಂತೆ ತೊರೆಯಲ್ಲಿ ಮುಳುಗಿಸಿ 6 ವರ್ಷದ ಮಗಳನ್ನ ಹತ್ಯೆ ಮಾಡಿದ್ದಾಳೆ. ನೋಡಿ, ಹೆತ್ತ ತಾಯಿಗೆ ಹೆಗ್ಣನೇ ಮುದ್ದು ಅಂತರು. ಆ ಕಾಲ ಎಲ್ಲ ಹೋಯಿ ಸುಮಾರು ವರ್ಷನೇ ಕಳೆದೋಗ್ಬಿಟ್ಟಿದೆ. ಈಗ 6 ವರ್ಷದ ಮಗಳನ್ನ ಸ್ವಂತ ತಾಯಿ ಹತ್ಯೆ ಮಾಡಿದ್ದಾಳೆ. ಸದ್ಯ ಮೇಲ್ನೋಟಕ್ಕೀಗ ಮಾನಸಿಕ ಖಿನ್ನತೆಗೆ ತಾಯಿ ಒಳಗಾಗಿದ್ಲು ಅಂತ ಗೊತ್ತಾಗ್ತಾ ಇರುವಂತ ಸಂಗತಿ. ತಾನು ತಾಯಿದಾಗಿ ಕಿರ್ಚಾಡ್ತಾ ಇರುವಂತ ಶ್ವೇತಾ ಸ್ಥಳೀಯರು ಬಂದು ಮಗುವನ್ನ ನೀರಿನಿಂದ ರಕ್ಷಣೆ ಮಾಡುವಷ್ಟರಲ್ಲಿ ಮಗು ಪ್ರಾಣ ಬಿಟ್ಟಿದೆ. ಇದು ಚನ್ನರಾಯಪಟ್ಟಣದ ಜಿನ್ನೇನಹಳ್ಳಿ ಕೊಪ್ಪಲ್ನಲ್ಲಿ ನಡೆದಿರುವಂತಹ ಘಟನೆ. ಶ್ವೇತ ಎಂಬ ಮಹಿಳೆಯಿಂದ ಕೃತ್ಯ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಶಿವಮೊಗ್ಗದ ಮೂಲದ ರಘು ಎಂಬುವರನ್ನ ಮದುವೆ ಆಗಿದ್ದ ಶ್ವೇತಾ ತನ್ನ ತವರು ಮನೆಗೆ ಆಗಾಗ ಬಂದು ಉಳಿದುಕೊಳ್ತಾ ಇರುವಂತಹ ಶ್ವೇತಾ ಕಳೆದ 5 ವರ್ಷದಿಂದ ಗಂಡನ ಮನೆ ಶಿವಮೊಗ್ಗ ಮನೆ ಬಿಟ್ಟು ತವರು ಮನೆಯಲ್ಲಿರುವಂತಹ ಶ್ವೇತಾ ಪತಿಯಿಂದ ವಿಚ್ಛೇದನ ಪಡೆಯಲು ಕೂಡ ಮುಂದಾಗಿದ್ಲಂತೆ ಶ್ವೇತಾ. ಸದ್ಯ ಈಗ ಶ್ವೇತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಹಿರಿಸಾವೆ ಪೊಲೀಸರು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ.